ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ತರೀಕೆರೆಯಲ್ಲಿ ರಾಯಲ್ ರಿಚ್ ಮೆನ್ ಕ್ಲಾತಿಂಗ್ ಬಟ್ಟೆ ಅಂಗಡಿ ಪ್ರಾರಂಭವಾಗಿದೆ. ಸ್ಥಳ Gandhi circle, I D S M P building, room number ನಾಲ್ಕು, ಡಿ ಸಿ ಸಿ ಬ್ಯಾಂಕ್ ಪಕ್ಕ, ಪುರಸಭೆ ಬಿಲ್ಡಿಂಗ್ನಲ್ಲಿ ತೆರೆಯಲಾಗಿದೆ. ಈ ಬಟ್ಟೆ ಅಂಗಡಿಯ ಉದ್ಘಾಟನೆ ಮಾನ್ಯ ಶಾಸಕರಾದ ಜಿ ಎಸ್ ಶ್ರೀನಿವಾಸ್ರವರು ನೆರವೇರಿಸಿಕೊಟ್ಟಿರುವುದು ಹಾಗೂ ಮುಖಂಡರುಗಳಾದ ದುಗ್ಲಾಪುರ ರಂಗಪ್ಪ, ವೀರಮಣಿ, ಮನೋಹರ್ ಮತ್ತು ಎಸ್ ಪಿ ಮಂಜುನಾಥ್ ಹಾಗೂ ಕುಟುಂಬದವರು ಹಾಜರಿದ್ದು, ಈ ಅಂಗಡಿಯಲ್ಲಿ ರಿಯಾಯಿತಿ ದರದಲ್ಲಿ ಬಟ್ಟೆಗಳು ದೊರೆಯುತ್ತವೆ. ಬಟ್ಟೆಗಳ ವಿವರ ಇಂತಿವೆ. ಕೊರಿಯನ್ ಟೀ ಶರ್ಟ್ ಐದು ಪೀಸ್ ಒಂಬೈನೂರ ತೊಂಬತ್ತೊಂಬತ್ತು, ಶಾರ್ಟ್ಸ್ಗಳು ಮೂರು ಪೀಸ್ ಒಂಬೈನೂರ ತೊಂಬತ್ತೊಂಬತ್ತು, ಜೀನ್ಸ್ ಪ್ಯಾಂಟ್ ಒಂದು ಪೀಸ್ ಒಂಬೈನೂರ ತೊಂಬತ್ತೊಂಬತ್ತು, ಶರ್ಟ್ಗಳು ಎರಡು ಪೀಸು ಸಾವಿರದ ನೂರ ತೊಂಬತ್ತೊಂಬತ್ತು, ಟೀ ಶರ್ಟ್ಗಳು ಮೂರು ಪೀಸ್ ಸಾವಿರದ ನೂರ ತೊಂಬತ್ತೊಂಬತ್ತು, ಕಾಟನ್ ಜಾಗರ್ಗಳು ಎರಡು ಪೀಸ್ ಸಾವಿರದ ಇನ್ನೂರ ತೊಂಬತ್ತೊಂಬತ್ತು, ಜೀನ್ಸ್ ಜಾಗರ್ಗಳು ಎರಡು ಪೀಸ್ ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು, ಫಾರ್ಮಲ್ ಪ್ಯಾಂಟ್ಗಳು ಎರಡು ಪೀಸ್ ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು, ಕಾಟನ್ ಪ್ಯಾಂಟ್ ಎರಡು ಪೀಸ್ ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು, ಲೀನನ್ ಪ್ಯಾಂಟ್ಗಳು ಎರಡು ಪೀಸ್ ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ಹಾಗೂ ಮುನ್ನೂರ ಅರವತ್ತೈದು ದಿನವೂ ಮೆಗಾ ಆಫರ್ ಇರುತ್ತದೆ. ವರದಿ Karkuchi Krishnamurthy, T V thirteen news channel, Tarikere.
Quality wise ನೋಡಿದ್ರೆ ನಿಮಗೆ ಇದೆಲ್ಲನೂ ಪ್ರೀಮಿಯಂ ಕ್ವಾಲಿಟಿ ಇದೆ. ಮತ್ತೆ ಹಾಗೆ ನಿಮಗೆ ಫಾರ್ಮಲ್ ಪ್ಯಾಂಟ್ ನೋಡಿದ್ರೆ ಬ್ರದರು, ನಿಮಗೆ ಫಾರ್ಮಲ್ ಪ್ಯಾಂಟು ಅಷ್ಟೇ thousand three ninety nine, ankle length with premium collection ಇದೆಲ್ಲ ನೋಡಿ.
ಬಾ ಬನ್ನಿ.
ಮತ್ತೆ ಹಾಗೆ ನಿಮಗೆ ಇದಾಗೆ ನಿಮಗೆ ಇದು ನೋಡಿದ್ರೆ Korean T shirts, Korean T shirt ಚೆನ್ನಾಗಿದೆ. ಕೊರಿಯನ್ ಟಿ ಶರ್ಟ್ ಐದು ತಗೊಂಡ್ರೆ ನಿಮಗೆ ಟ್ರಿಪಲ್ ನೈನ್ ಇದು ಆಫರಬಲ್ ಆಫರಬಲ್ ಪ್ರೈಸ್ ಇದು ಚೆನ್ನಾಗಿದೆ ಇದುವೆ. ಹಾಗೆ ನಿಮಗೆ ಟ್ರ್ಯಾಕ್ ಪ್ಯಾಂಟ್ ನೋಡಿದ್ರೆ ಸಮ್ಮರ್ ಕಲೆಕ್ಷನ್ ಇದು ನಿಮಗೆ ಇದು ಮೂರ್ ಮೂರ್ ತಗೊಂಡ್ರೆ ಟ್ರಿಪಲ್ ನೈನ್ ಅಷ್ಟೇ ಇದು ಟ್ರ್ಯಾಕ್ ಪ್ಯಾಂಟು. ಇದು ಡ್ರೈ ಫಿಟ್ ಮತ್ತೆ ಚೆನ್ನಾಗಿರುತ್ತೆ, ವಿತ್ ಲೈಕ್ರಾ ಇದೆ ಇದರಲ್ಲಿ. ಹಾಗೆ ಶಾರ್ಟ್ಸ್ ನೋಡಿದ್ರೆ ನಿಮಗೆ ಶಾರ್ಟ್ಸ್ ಶಾರ್ಟ್ಸ್ ಬಂದ್ಬಿಟ್ಟು ಮೂರ್ ತಗೊಂಡ್ರೆ ಟ್ರಿಪಲ್ ನೈನ್ ಇದು ಶಾರ್ಟ್ಸ್ ಎಲ್ಲ. ಮತ್ತೆ ಹಾಗೆ ಲೆಲಿನ್ ಶರ್ಟ್ಸ್ಗಳು ಇದಾವೆ ಹಾಫ್ ಹ್ಯಾಂಡ್, ಇದು ಅಷ್ಟೇ ಲೆಲಿನ್ ಶರ್ಟ್ಸ್ಗಳು. ಇದು ಎರಡು ಎರಡು ತಗೊಂಡ್ರೆ ಸಾವಿರದ ಇನ್ನೂರು ರೂಪಾಯಿ ಲೆಲಿನ್ ಶರ್ಟ್ಸ್. ಇದರಲ್ಲಿ ಐದಾರು ಕಲರ್ ಇದೆ, ವಿತ್ ಪ್ರೀಮಿಯಂ ಕಲೆಕ್ಷನ್ ಇದೆ ಎಲ್ಲವೂ. ಮತ್ತೆ ನಿಮಗೆ ಜೀನ್ಸ್ ನೋಡಿದ್ರೆ ನಿಮಗೆ ಲಿವೈಸ್ ಇದೆ, ಲಿವೈಸ್ ಇದೆ, ಲೆದರ್ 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 ಜೀನ್ಸ್ ಅಂತಿದೆ. ಮತ್ತೆ ಇದೆಲ್ಲಾನು ಆಂಕಲ್ ಲೆಂತ್ ಪ್ರೀಮಿಯಂ ಕಲೆಕ್ಷನ್ ಇದುವೆ. ಸೊ ಇದು ಒಂದ್ ತಗೊಂಡ್ರೆ ನಿಮಗೆ ಟ್ರಿಪಲ್ ನೈನ್ ಬರುತ್ತೆ ಇದು ಜೀನ್ಸ್ ಅಷ್ಟು ನಿಮಗೆ.
ಮತ್ತೆ ಕಾಟನ್ ಪ್ಯಾಂಟು ಅಷ್ಟೇ cotton pant thousand three thousand three ninety ನೈನಿಗೆ ಎರಡಿದೆ ಇದು cotton pant with premium collection fabric ನೋಡಿದ್ರೆ ನಿಮಗೆ ಇದರಲ್ಲೇ ಗೊತ್ತಾಗುತ್ತೆ ಸೊ ಫೀಲ್ ಮಾಡಿ ಗೊತ್ತಾಗುತ್ತೆ ನಿಮಗೆ ಚೆನ್ನಾಗಿದೆ ಕ್ಲಾತ್ ಅಷ್ಟು ಇದು ಅಷ್ಟೇ ಬ್ರ್ಯಾಂಡೆಡ್ ಎಲ್ಲನೂ ಸೊ ಯಾವುದು ಇಲ್ಲಿ ನಿಮಗೆ ಆಫರಬಲ್ ಪ್ರೈಸಲ್ಲೇ ಇರುತ್ತೆ ಸೊ ಡಿಸ್ಕೌಂಟ್ ಬಂದು ನಿಮಗೆ ನಾವು ಪ್ರಾಡಕ್ಟ್ ಮೇಲೆ ಹಾಕಿ ನಾವು ಕೊಡೋದು
ಮೇಲ್ಗಡೆ ಶರ್ಟ್ ಇದೆ
ಅದು ಬೇರೆ ಇಲ್ಲ ಇದು ನೋಡಿ ಇದು ಜಾಗರ್ಸು ಕಾಟನ್ ಜಾಗರ್ಸ್ ಸೊ ಇದು buy two thousand two ninety nine cotton jogger ಇದರಲ್ಲಿ ಯಾವ ಕಲರ್ ಬೇಕಾದರೂ ತಗೊಬೋದು ಐದಾರು ಕಲರ್ ಇದೆ ಇದರಲ್ಲಿ. ಮತ್ತೆ ಬೇರೆ ಯಾವ್ದು ತೋರ್ಸೋಣ?
ಮೇಲ್ಗಡೆ ಶರ್ಟ್ ಇದು
ಮೇಲ್ಗಡೆ ಶರ್ಟ್ ತೋರಿಸ್ತು ಹಾಂ ಪ್ರಿಂಟೆಡ್ ಇದು ಬಂದ್ಬಿಟ್ಟು ಪ್ರಿಂಟೆಡ್ ಸೊ ಪಾರ್ಟಿ ವೇರಿಗೆ ಜಾಗರ್ಸ್ಗೆ ಚೆನ್ನಾಗಿ ಕಾಣುತ್ತೆ ಇದು ಇದು ಅಷ್ಟೇ ಲಿನಿನ್ ಫ್ಯಾಬ್ರಿಕ್ಕು ಸೊ ಫ್ಯಾಬ್ರಿಕ್ ನೋಡಿದ್ರೆ ಫೀಲ್ ಮಾಡಿದ್ರೆ ಗೊತ್ತಾಗುತ್ತೆ ತುಂಬ ಚೆನ್ನಾಗಿದೆ ಇದು ಇದು ಅಷ್ಟೇ buy two thousand thousand two hundred ಇದುವೆ so fabric ಅಷ್ಟೇ ಇದು ಫಿಟ್ಟಿಂಗು ಅಷ್ಟೇ ಫಿಟ್ಟಿಂಗ್ ವೈಸ್ ನೋಡಿದ್ರೆ ಎಲ್ಲ ಬ್ರ್ಯಾಂಡೆಡ್ ಫಿಟ್ಟಿಂಗೇ ಬರುತ್ತೆ ಜಬಾಟಿ ಅಂತ ತುಂಬ ಚೆನ್ನಾಗಿದೆ ಬ್ರ್ಯಾಂಡ್ ಇದು
ರಿಸೆಪ್ಷನ್
ಸೊ ಇದು ಬಂದ್ಬಿಟ್ಟು ನಿಮಗೆ ಸರ್ ಇದು ಪಾರ್ಟಿ ವೇರ್ ಶರ್ಟ್ ಇದು ಸೊ ಫಂಕ್ಷನಿಗೆ ಪಾರ್ಟಿ ವೇರಿಗೆ ವಿತ್ ಸ್ಯಾಟಿನ್ ಇದು ತುಂಬ ಚೆನ್ನಾಗಿರುತ್ತೆ ಮತ್ತು ಫಂಕ್ಷನ್ ವೇರಿಗೆಲ್ಲ ಇದು ತುಂಬ ವೇರ್ ಮಾಡ್ಬೋದು ಸೊ ಫಿಟ್ಟಿಂಗ್ ನೋಡಿದ್ರೆ ಇದು ಬಂದ್ಬಿಟ್ಟು ರಾಯಲ್ ಆಗಿರುತ್ತೆ ಟೈಲರ್ ಫಿಟ್ ಇದು ಇದು ಚೆನ್ನಾಗಿರುತ್ತೆ ಜಬಾಟಿನ ಇದು ಸೊ ಕ್ವಾಲಿಟಿ ವೈಸ್ ನೋಡಿದ್ರೆ ಇದು ನಿಮಗೆ ಅಷ್ಟೇ ಫ್ಯಾಬ್ರಿಕ್ ತುಂಬ ಚೆನ್ನಾಗಿದೆ ಫಿನಿಶಿಂಗ್ ನೋಡಿ ಸರ್ ತುಂಬ ಚೆನ್ನಾಗಿದೆ ಇದು ಫಿನಿಶಿಂಗ್ ಎಲ್ಲ ಎಲ್ಲ ಕ್ವಾಲಿಟಿ ಇದೆ ಇದು ಫಿನಿಶಿಂಗ್ ನೋಡಿದ್ರೆ ಈ ಕಾಲರು ನೆಕ್ಕು ಮತ್ತು ಈ ಲೋಗೋ ಸೊ ಫಿಟ್ಟಿಂಗ್ ನೋಡಿದ್ರೆ ಫ್ಯಾಬ್ರಿಕ್ ವೈಸ್ ನೋಡಿದ್ರೆ ಸೇಮ್ ತುಂಬ ಚೆನ್ನಾಗಿರುತ್ತೆ ನಾವು ಆಫರಲ್ಲಿ ಕೊಡ್ತಾ ಇದ್ದೀವಿ buy two thousand two hundred ಅಷ್ಟೇ ಈ ಶರ್ಟ್ಸ್ ಎಲ್ಲ
ಕಂಫರ್ಟಬಲ್ ಇದೆ ಶರ್ಟ್ ಸರ್ ಇದು ಶರ್ಟ್ ಕಂಫರ್ಟಬಲ್ ಹಾಕಿದ್ರೆ ಎಲ್ಲೋ ಫುಲ್ ಕಂಫರ್ಟಬಲ್ ಹಾಕಿದ್ರೆ ಶರ್ಟ್ ಫುಲ್ ಕಂಫರ್ಟಬಲ್ ಇದೆ ಫುಲ್ ದೊಡ್ಡವರು ಏನಾಗಲ್ಲ ಎಲ್ಲ ಫುಲ್ ಟೈಟ್ ಎಲ್ಲ ಚೆನ್ನಾಗಿದೆ ಎಲ್ ಸೈಜ್ ಹಾಂ ತಗೋ ತಗೋ.
ವೈಟ್ ಶರ್ಟ್ ನೋಡಿದ್ರೆ ಟೆನ್ ಪೀಪಲ್ ಪ್ಯೂರ್ ಲಿನಿನ್ ಶರ್ಟ್ ಇದು ಸೊ ಕ್ವಾಲಿಟಿ ನೋಡಿದ್ರೆ ಪ್ರೀಮಿಯಂ ಕಲೆಕ್ಷನ್ ಇದು ಸೊ ಇಲ್ಲಿ ಎಲ್ಲೂ ಮಾರ್ತಾರೋ ಗೊತ್ತಿಲ್ಲ ಬಟ್ ಆದರೆ ನಿಮಗೆ ತುಂಬ ಚೆನ್ನಾಗಿರುತ್ತೆ ವೇರ್ ಮಾಡಿದಾಗ ಫೀಲ್ ಲೈಕ್ ಹೆಂಗಿರುತ್ತೆ ಅಂದರೆ ಫುಲ್ ಕಂಫರ್ಟಬಲ್ ಆಗಿರುತ್ತೆ ಫ್ಯಾಬ್ರಿಕ್ ಇದು ಅಷ್ಟು ಚೆನ್ನಾಗಿದೆ ಫ್ಯಾಬ್ರಿಕ್ ಇದು ಬಂದ್ಬಿಟ್ಟು ಇದರಲ್ಲಿ ಕಲರ್ ನಿಮಗೆ ಒಂದು ಟೆನ್ ಕಲರ್ ಇದೆ ಇದರಲ್ಲಿ ಲೆನಿನ್ ಶರ್ಟ್ಸಲ್ಲೇ ಸೊ ಇದು ಬಂದ್ಬಿಟ್ಟು ಎಮ್ ಆರ್ ಪಿ ಇದೆ ಈ ಎಮ್ ಆರ್ ಪಿಲಿ ನಾವು ಟೆನ್ ಪರ್ಸೆಂಟ್ ಫೈವ್ ಪರ್ಸೆಂಟ್ ಕೊಡ್ತೀವಿ ಸೊ ಇದೆಲ್ಲ ಕಂಪನಿ ಪ್ರಾಡಕ್ಟ್ ಇದು.
ಮತ್ತೆ ಇದು ಬ್ಯಾಗಿ ಪ್ಯಾಂಟ್ ಇದೆ. ಇದು ಬಂದ್ಬಿಟ್ಟು ಬ್ಯಾಗಿ ಬ್ಯಾಗಿ ಪ್ಯಾಂಟಲ್ಲಿ ನಿಮಗೆ ವಿತ್ ಕಂಪ್ಲೀಟ್ಲಿ ಲೈಕ್ರಾ ಬರುತ್ತೆ ಇದು. ಸೊ ಸ್ಟ್ರೆಚ್ ಇರುತ್ತೆ ಸ್ಟ್ರೆಚ್ ಇರುತ್ತೆ ಇದು ಕಂಪ್ಲೀಟ್ಲಿ ಮತ್ತು ಕಂಫರ್ಟಬಲ್ ಆಗಿರುತ್ತೆ ಇದು. ಇದು ಬಂದ್ಬಿಟ್ಟು ನಾವು ಆಫರಲ್ಲಿ ಕೊಡ್ತೀವಿ, ಇದು ಡಿಸ್ಕೌಂಟ್ ಹಾಕಿ ನಾವು ಕೊಡ್ತೀವಿ. ಇದು ಬಂದ್ಬಿಟ್ಟು ಟೆನ್ ಪೀಪಲ್ ಅಂತ ಪ್ಯೂರ್ ಲೆಲಿನ್ ಇದು. ಸೊ ಇದು ಏನಂದ್ರೆ ಇದು
ನೇಮ್ ಕರೆಕ್ಟಾಗಿ ತೋರಿಸು, ನೇಮ್ ನೇಮ್ ಟ್ಯಾಗ್ ತೋರಿಸು.
ಪ್ಯೂರ್ ಲೆಲಿನ್ ಇದು, ಹಂಡ್ರೆಡ್ ಪರ್ಸೆಂಟ್ ಲೆಲಿನ್ ಶರ್ಟ್ಸ್ ಇದು. So five and ten percent ಮಾತ್ರ ಕೊಡ್ತೀವಿ. ಈ ಸಮ್ಮರಿಗೆ ತುಂಬ ಚೆನ್ನಾಗಿರುತ್ತೆ ಫ್ಯಾಬ್ರಿಕ್ ಇದು. ಸೊ ತುಂಬ ಚೆನ್ನಾಗಿದೆ. ಮತ್ತು ಇದರಲ್ಲಿ ಒಂದು ಟೆನ್ ಕಲರ್ಸ್ ಇದೆ ಇದರಲ್ಲಿ. ಸೊ ಟೆನ್ ಕಲರ್ಸ್ ಇದೆ. ಕಸ್ಟಮರಿಗೆ ಒಳ್ಳೆ ಫ್ಯಾಬ್ರಿಕ್ ಕೊಡ್ತಾ ಇದ್ದೀವಿ. ಸೊ ಟೆನ್ ಪೀಪಲ್ ಅಂತ ರಾಯಲ್ ರಿಚ್ ಮ್ಯಾನ್ ಕ್ಲಾತಿಗಿಂದ ಒಳ್ಳೆ ಆಫರ್ ಕೊಡ್ತಾ ಇದ್ದೀವಿ. ಅಷ್ಟೇ ಅಷ್ಟೇ ಸರ್. ಟಿ ಶರ್ಟ್ಸಾ? ಡ್ರಾಪ್ ಶೋಲ್ಡರ್ ಟಿ ಶರ್ಟ್ಸ್ ಇದೆ, ಇಲ್ಲೇ ಇದೆಯಲ್ಲ, ಅಷ್ಟು ಕೊಡೋಣ ಇಲ್ಲಿ.
T shirts.
ಅದಷ್ಟು ಕೂಡ ಹಂಗೆ.
ಸಾಕಾಗ ಸಾಕು ಶರ್ಟ್, ಟಿ ಶರ್ಟ್ಸ್.
ಯಾರು ಸರ್? ಇದು ಬಂದ್ಬಿಟ್ಟು drop shoulder T shirts. So product ಚೆನ್ನಾಗಿರುತ್ತೆ. ಇದು ಬಂದ್ಬಿಟ್ಟು ಮೂರು ತಗೊಂಡ್ರೆ ತೌಸಂಡ್ ಒನ್ ನೈಂಟಿ ನೈನ್ ಇದು. ಸೊ ತುಂಬ ಕಲರ್ ಇದ್ದಾವೆ, ತುಂಬ ಕಲರ್ ಅವೈಲಬಲ್ ಇದೆ. ಸೊ ಯಾವ್ದು ಬೇಕಾದ್ರೂ ತಗೊಬೋದು, ಸೈಜು ಅಷ್ಟೇ, ಕಲರು ಅಷ್ಟೇ, ಯಾವ್ದು ಬೇಕಾದ್ರೂ ತಗೊಬೋದು ಇದರಲ್ಲಿ. ಸೊ ಕ್ವಾಲಿಟಿ ಅಷ್ಟೇ, ನಿಮಗೆ ಪ್ಯೂರ್ ಕಾಟನ್ ಇರುತ್ತೆ, ಯಾವುದು ನಿಮಗೆ ಮಿಕ್ಸ್ ಇರಲ್ಲ. ಸೊ ಎಲ್ಲ ಚೆನ್ನಾಗಿರುತ್ತೆ, ಫ್ಯಾಬ್ರಿಕ್ ಮಾತ್ರ ತುಂಬ ಚೆನ್ನಾಗಿದೆ ಸರ್ ಇದು.
ஏய் நவருங்க.